ಏನೋ ಪಾಪ ನೀ ನಮ್ಮ ಕಲ್ದಿದ್ ವಿಷಯ ನಮ್ಮಮ್ಮ ನಮ್ಮ ಅಜ್ಜಿ ನಮ್ಮ ಅಕ್ಕ ಎಲ್ಲಾದ್ರೂ ಫ್ರೀ ಬಸ್ ಅಂತ ಆಚೆ ಹೋಗಿದ್ದಾರೆ ಅದಕ್ಕೆ ಪಾತಿಮಾಣ ಅಂತ ಕಂಡ್ರು ಪಾತಿಮ ಹಂಗಾದ್ರೆ ನಾವು ಚಿಕನ್ ಬಿರಿಯಾನಿ ಕಬಾಬು ಎಲ್ಲ ತಗೊಂಡ್ವಿನೋ ಅದಕ್ಕೆಲ್ಲ ದೊಡ್ಡಲಿಂದ ಬರುತ್ತ ಹಾಗಾದ್ರೆ ಯಾವ ಪಾರ್ಟಿ ಮಾಡನ್ಬೋ ನಾವೀಗ ನೂಡಲ್ಸ್ ಪಾರ್ಟಿ ಮಾಡ್ತಿದ್ದೀವಿ ൂഡൽസ ಸರಿ ಸರಿ ಆಗ್ ನೋಡ್ಕೊಡು ನಾನು ಹೋಗ್ ತಗೊಂಡು ಬರ್ತೀನಿ ಏ ಚೇಂಜ್ ಇಲ್ಲ ಆಯ್ತು ಹುಡುಪ್ಪ ನಿನ್ ದುಡ್ಡನೇ ನಾನು ತಿನ್ಕೊಂಡ ಬಿಡದ ಸರಿ ಸರಿ ನಾನು ಹೋಗಿ ತಗೊಂಡು ಬರ್ತೀನಿ ಈಗ ಮೂವಿ ನೋಡಣ ಈಗ ಮೂವಿ ಓಹೋ ಈ ಮೂವಿ सांग मत ऐसा कदा गिरते ఆకో బీడు బాద పాపన్నీ ఈ సాంగ్ అంతా సాకటగیده ఓ తందేనో బాదు హూ కణో చేంజ్ నాను లేనో కోకోకోలా జ్యూస్ తనిన్ కణో సరి సరి బన్నీ ఎల్ల అడిగేమారణ ఓహో నీ వాల్డియడి మూవీ నోర్తిదిరా హూ లో పాపన్నీ నినికి ఎడిగేమడకి వస్తెనో హూ కణో ಹೆಂಗೋ ಮಾಡೋದಿನ್ನೆಲ್ಲ ಸಿಂಪಲ್ ಕಣ ಆ ಪ್ಯಾಕೆಟ್ ಮೇಲೆ ಇದು ಬರ್ದಿರ್ತೆ ಇಲ್ಲ ಇಲ್ಲ ನಾನು ಓನ್ ಕ್ರಿಯೇಷನ್ ಇದು ಫಸ್ಟ್ ಓನ್ ಕುಕ್ಕರ್ ನ ಅದಕ್ಕೆ ಒಂದ ಸ್ವಲ್ಪ ನೀರು ಹಾಕಿ ಸ್ವಲ್ಪ ಬೇಯಿಸ್ಬೇಕು ಸರಿ ಕಣಪ್ಪ ನೀವು ಮಾಡ್ತಿರೋ ನಾವು ಮೂರು ಜನ ಹೋಗಿ ಆ ಮೂವಿ ನೋಡ್ತಾ ಇರ್ತೀವಿ ನಾವು ಹೋಯ್ತೀವಿ ಕಣ ಸರಿ ಸರಿ ಹೋಗಿ ಆದ್ರೆ ಪಾಪ ಕಣ ಅವನು ನಮಗೋಸ್ಕರ ಅಡುಗೆ ಮಾಡ್ತಾನೆ ഇദന്തൂ ತುಂಬಾ ಒಳ್ಳെ ദിന എ വന്ട്രോ അഡ്കെ റെഡിയാギദേ റെഡി ആയിതേനോ കാൺ കാൺ തലേനോ മാഗി സ്മെല്ലു സക്കതഗൈതേ യെസ Kòkòkò leló. ನೀವ್ ಆಡ್ತಿದ್ದ ಆಟ ನೋಡಿದಾಗ್ಲೇ ಬಂದೆ ಕಣೋ ಇಲ್ಲ ಕಣ್ಲಾ ಪಾಪಣಿ ಬಸ್ ಸಿಗ್ಲೇ ಇಲ್ಲ ಅಲ್ಲ ಕಣ ಪಾಪಣಿ ನಾವು ಹೋಗಿ ಬರೋ ಅಷ್ಟು ಏನೇನೆಲ್ಲ ಮಾಡಿಟ್ಟಿದ್ಯೋ ಈ ಸತಿ ಪರೀಕ್ಷೆಯಲ್ಲಿ ಪಾಸ್ ಗೊತ್ತು ಕಂಡ್ಲಾ ಕುತ್ಕೊಂಡು ಓದೋಣ ಅನ್ನಂಗಿಲ್ಲ ಕುತ್ಕೊಂಡು ಪಾರ್ಟಿ ಮಾಡ್ತಿದ್ಯಾ ನಿಮ್ಮ ನಿಮ್ಮಷ್ಟ್ ಏನಂದ್ರೆ ಗೊತ್ತೇನೋ ಏನ್ಲಾ ಹಂಗೆ ಅಂದ್ರೆ ಅವ್ರೇನಂದ್ರಿ ಗೊತ್ತಾ ಅಲ್ಲ ಕಣಪ್ಪಿ ಅಲ್ಲೇ ಈ ಫಿಲಮ್ದು ನೋಡ್ತಿದ್ಯಾ ಮೊದ್ಲಿ ಹುಲ್ನೆಲ್ಲ ಆಚೆ ಕಳ್ಸ ಬೈಯೋದೆಲ್ಲ ಇದು ಅಡುಗೆ ಮನೆಗೆ ಹೋಗಿ ಮಡ್ಚೆಕಾಯಿ ತಗೊಂಡು ಬರೆ ಹಾಕ್ತೀನಿ ಹೋಗ್ಲಿ ಬಿಡೆ ಚಿಕ್ಕ ಮಕ್ಳೇನ ಮಾಡ್ತಾವ್ರೆ ನೀನ್ ಬಿಡ್ಬೇಡ ಅಮ್ಮ ಒಂದ್ ಕೊಡು